Bachelor of Arts, Master of Arts, Bachelor of Architecture, Master of Architecture, Bachelor of Arts and Law, Bachelor of Business Administration and Law, Master of Law, Master of Performing.
ಇವತ್ತು ನಾವು 10ನೇ ಘಟಿಕೋತ್ಸವ ಮಾಡಿದ್ವಿ. ಇಲ್ಲಿ 4679 ಮಕ್ಕಳು ಇವತ್ತು ಇಲ್ಲಿಂದ ಗ್ರ್ಯಾಜುಯೇಟ್ಸ್ ಆಗಿದ್ದಾರೆ. 77 ಜನ PhD ಪದವೀಧರರಾಗಿದ್ದಾರೆ. 73 ಜನ ಗೋಲ್ಡ್ ಮೆಡಲಿಸ್ಟ್ ತಗೊಂಡಿದ್ದಾರೆ. ನನಗೆ ತುಂಬ ಸಂತೋಷ ಆಗ್ತಿದೆ, ಹೆಮ್ಮೆನೂ ಆಗ್ತಾಯಿದೆ. ಯಾಕಂದರೆ ಪ್ರತಿ ವರ್ಷ ಕೂಡ ಗೋಲ್ಡ್ ಮೆಡಲಿಸ್ಟ್ ಇರ್ಬೋದು, PhD holders ಜಾಸ್ತಿ ಆಗ್ತಾನೇ ಇದ್ದಾರೆ. ನಾವೀಗ ಆಗಲೇ ಇದು ಇಷ್ಟು ದೊಡ್ಡ ವೆನ್ಯೂ ಇದ್ದರೂ ಸಹಿತ ನಾವು ಅದನ್ನು ಅಕಾಮಿಡೇಟ್ ಮಾಡೋಕೆ ಆಗ್ತಿಲ್ಲ ಅಂಥೇಳಿ ಈಗ ಅದಕ್ಕೆಲ್ಲ ಒಂದು ಪ್ರಯತ್ನಗಳು ಮಾಡಬೇಕು, ಏನೆಲ್ಲ ಇದಕ್ಕಿಂತ ಚೆನ್ನಾಗಿ ಹೆಂಗೆ ಮಾಡ್ಬೋದು ಅಂತ. ಒಂದು ಮಾತ್ರ ನಿಜ, ನಮ್ಮ ಮಕ್ಕಳು ಎಲ್ಲೋದ್ರೂ ಚೆನ್ನಾಗಿದ್ದಾರೆ. ಆಮೇಲೆ ನಾನು ಎಲ್ಲೋದ್ರೂ ಕೂಡ ಅವ್ರ ಎಲ್ಲಿ ಯಾವುದೇ ಏರ್ಪೋರ್ಟಲ್ಲಿ ಸಿಕ್ಕಿದ್ರೆ ಪ್ರಪಂಚದಲ್ಲಿ ನಮ್ಮ ಮಕ್ಕಳು ಸಿಗ್ತಾರೆ ನನಗೆ, ಇಲ್ಲಿಂದ ಪಾಸ್ಔಟ್ ಆಗಿರೋರು. ಅವ್ರ ಕಡೆಯಿಂದ ಸರ್ ಇಲ್ಲಿ ಓದಿದ್ವಿ ರೇವಾ ಯೂನಿವರ್ಸಿಟಿಯಲ್ಲಿ, ನೀವು ಒಂದು ಎರಡು ಸಲ ನಮ್ಮನ್ನು ಬೈದಿರ್ಬೋದು, ಈಗ ನಾವು ಸೆಟ್ಲ್ ಆಗಿದ್ವಿ, ತುಂಬ ಚೆನ್ನಾಗಿದ್ವಿ ಅಂತ ಹೇಳ್ತಾರೆ. ಅದು ತುಂಬ ಖುಷಿ ಕೊಡುತ್ತೆ ನನಗೆ. ಯಾವತ್ತೂ ಕೂಡ ನಾವಿಲ್ಲಿ ನಾನಿರ್ಬೋದು, ನಮ್ಮ ಟ್ರಸ್ಟೀಸ್ ಇರ್ಬೋದು, ನಮ್ಮ ಸಿಬ್ಬಂದಿ ಎಲ್ಲರೂ ಕೂಡ ಯಾವಾಗಲೂ ಕೂಡ ಡೆಡಿಕೇಟೆಡ್ ಆಗಿ ಮಕ್ಕಳಿಗೋಸ್ಕರನೇ ದುಡಿತಾ ಇದ್ದಾರೆ. ಅದು ಮಾತ್ರ ನಾವು ಕಂಡು ನಾನು ಅದು ಪ್ರೌಡ್ ಕೂಡ ನಾನು.
Thank you sir.
ಇವತ್ತು ರೇವಾ ಯೂನಿವರ್ಸಿಟಿ 10ನೇ ವರ್ಷದ ಕಾನ್ವೊಕೇಶನ್, ಅಂದರೆ ಡೆಸಿನಿಯಲ್ ಕಾನ್ವೊಕೇಶನ್, ಇದರಲ್ಲಿ ಭಾಗವಹಿಸೋದು ಬಹಳ ಸಂತೋಷ ಆಗಿದೆ. ಈ ಯೂನಿವರ್ಸಿಟಿ ಬಹಳ ಬೆಳೆದಿದೆ. ಗ್ರೀನ್ ಕ್ಯಾಂಪಸ್ಸು, ಸುಮಾರು 15,000 ವಿದ್ಯಾರ್ಥಿಗಳು ಒಂದೇ ಕ್ಯಾಂಪಸ್ಸಲ್ಲಿ ಇರೋದೇ ಒಂದು ದೊಡ್ಡ ಮೈಲುಗಲ್ಲು. ಬಹಳ ಬಹಳ ಸಂತೋಷ. ನಾನು ಒಂದು ವಿಷಯ ಹಂಚ್ಕೊಳ್ಬೇಕಂತಿದ್ದೀನಿ. ಈ ಗ್ರ್ಯಾಜುಯೇಟ್ಸ್ ಏನಾಗಿದೆ, PhD ಆಗಿದೆ, ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ, ಅವರೆಲ್ಲ ಒಳ್ಳೆ ಸಂತೋಷದಿಂದ ಇರಲಿ. ಆದರೆ ಮುಂದೆ ನಾವು ದೇಶಕ್ಕಾಗಿ ಏನು ಮಾಡೋದ್ರ ಬಗ್ಗೆ ಚಿಂತನೆ ಇರೋದು ಭಾಳ ಅವಶ್ಯ. ಒಂದು ವಿಚಾರ ಮಾಡಿದರೆ ಈ ಪ್ರೈವೇಟ್ ಯೂನಿವರ್ಸಿಟೀಸ್ ಖಾಸಗಿ ಸಂಸ್ಥೆಗಳು ಇರದಿದ್ದರೆ ನಮ್ಮ ದೇಶದಲ್ಲಿ ಶಿಕ್ಷಣದ ಎಷ್ಟರ ಮಟ್ಟಿಗೆ ತೊಂದರೆ ಆಗ್ತಿತ್ತು. ಇರದಿದ್ದರೆ ಸರ್ಕಾರಗಳು ಮಾಡೋಕ್ಕಾಗೋದಿಲ್ಲ. ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಗಳು ಸೇರಿದಾಗ ಈ ಶಿಕ್ಷಣ ಕ್ಷೇತ್ರದಲ್ಲಿ ಭಾಳ ಪ್ರಗತಿ ಮಾಡಿದ್ದೇವೆ ನಾವು. ಆದ್ದರಿಂದ ಸರ್ಕಾರ ಖಾಸಗಿ ಕ್ಷೇತ್ರದವರು ಮಾಡ್ತಕ್ಕಂಥ ಕೆಲಸವನ್ನು ಅಪ್ರಿಷಿಯೇಟ್ ಮಾಡಬೇಕು, ಅಕ್ನಾಲೇಜ್ ಮಾಡಬೇಕು. ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಗಳು ಕೂಡಿ ದೇಶದ ಉತ್ತಮ ಭವಿಷ್ಯಕ್ಕಾಗಿ ಒಳ್ಳೆಯ ಶಿಕ್ಷಣ ಕೊಡಬೇಕು. ಅದ್ರ ಜೊತೆಗೆ ನೈತಿಕತೆಯನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಕೊನೆಗೆ ಅವ್ರ ದೇಶಕ್ಕಾಗಿ ಯಾವ ರೀತಿ ಒಳ್ಳೆಯ ಕೆಲಸ ಮಾಡೋಕ್ಕಂತ ಮಾಡಬೇಕು. ಯಾಕಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಇವತ್ತಿನ ಜನ್ರೇಷನ್ ಯಾರಿಗೂ ಅಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಇರಲಿಲ್ಲ. ಆದರೆ ಇಲ್ಲೊಂದು ದೊಡ್ಡ ಅವಕಾಶ ಇದೆ. ಆ ದೊಡ್ಡ ಅವಕಾಶ ಏನಂದರೆ ನಮ್ಮ ದೇಶವನ್ನು ಸದೃಢ, ಸಮೃದ್ಧ, ಬಲಶಾಲಿ, ಆರೋಗ್ಯಕರ ದೇಶವನ್ನು ಕಟ್ಟತಕ್ಕಂಥ ಅವಕಾಶ ಅವರಿಗಿದೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿಲ್ಲ, ಆದರೆ ದೇಶ ಕಟ್ಟತಕ್ಕಂಥ ಕೆಲಸದಲ್ಲಿ ಇಂದಿನ ವಿದ್ಯಾರ್ಥಿಗಳು ಭಾಗವಹಿಸಿದರೆ ಅದು ನಮ್ಮ ದೇಶಕ್ಕೆ ಒಳ್ಳೆಯದು. ರೇವಾ ಯೂನಿವರ್ಸಿಟಿಗೆ ಒಳ್ಳೆಯದಾಗಲಿ, ಇನ್ನೂ ಅದು ಬೆಳೀಲಿ. ಡಾಕ್ಟರ್ ಶಾಮರಾಜ್ ಅವರು highly dedicated and with vision and values. ಆ ದೃಷ್ಟಿಯಿಂದ ಇಂಥವ್ರು ಸಮಾಜಕ್ಕೆ ಬೇಕು. ಅವ್ರು ನೂರು ಕಾಲ ಬದುಕಲಿ, ಇನ್ನೂ ಒಳ್ಳೆಯ ಕೆಲಸ ಮಾಡಲಿ, ಯೂನಿವರ್ಸಿಟಿ ಒಳ್ಳೆಯದಾಗಲಿ. ಮಕ್ಕಳು ನಮ್ಮ ದೇಶದ ದೊಡ್ಡ ಸಂಪತ್ತು, ಯುವಕರು ನಮ್ಮ ದೇಶದ ದೊಡ್ಡ ದೊಡ್ಡ ಶಕ್ತಿ, ಆಮೇಲೆ ವಯಸ್ಸಾದವರು ಸೀನಿಯರ್ ಸಿಟಿಸನ್ಸು ಅವ್ರ ದೊಡ್ಡ ಅನುಭವ. ಮಕ್ಕಳ ಸಂಪತ್ತು, ಯುವಕರ ಶಕ್ತಿ, ಸೀನಿಯರ್ಸು ನಮ್ಮ ದೇಶದ ಒಂದು ಅನುಭವ, ಇವು ಮೂರು ಸೇರಿದರೆ ನಮ್ಮ ಫ್ಲ್ಯಾಗ್ ಹೈ. ಕೊನೆ ಮಾತು, ನಾವು ಹೀಗೆ ಎಲ್ಲರೂ ಹೀಗೆ ಬೆಳಿಬೇಕು. ನಾನು ಭಾರತೀಯ ಅಂತ ಹೆಮ್ಮೆ ಪಡಬೇಕು ನಮ್ಮ ದೇಶದ ಬಗ್ಗೆ. ನಾನು ಎದೆ ತಟ್ಟಿ ಹೇಳಬೇಕು ಕನ್ನಡಿಗನೆಂದು. ಕೊನೆಗೆ ಎಲ್ಲರೂ ಒಬ್ರಿಗೊಬ್ರು ಪ್ರೀತಿಯಿಂದ ಹೇಳಬೇಕು ವಿಶ್ವಮಾನವನೆಂದು. ಭಾರತೀಯ ಅಂತ ಹೆಮ್ಮೆ, ಅಭಿಮಾನದ ಕನ್ನಡ, ಇಡೀ ಜಗತ್ತಿನ ಒಂದೇ ಕುಟುಂಬ ಅಂತಕ್ಕಂಥ ಪ್ರಿಯ ಮಿತ್ರ, ಅದು ಒಳ್ಳೆಯದು. ಇದು ನನ್ನ ಮಾತು. ನಮಸ್ಕಾರ, ನಮಸ್ಕಾರ.